ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಭರದ್ವಾಜ ಮುನಿಯ ಔತಣವನ್ನು ಸ್ವೀಕರಿಸಿದ್ದು ಎಂಬ ನೂರ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನು ಲಂಕಾ ಪಟ್ಟಣದಿಂದ ಹೊರಟು ಅಲ್ಲಲ್ಲಿ ಇದ್ದ ವಿಶೇಷಗಳನ್ನು ತೋರಿಸುತ್ತಾ ಸೀತಾ ಲಕ್ಷ್ಮಣ ಸುಗ್ರೀವ ವಿಭೀಷಣಾದಿಗಳನ್ನು ಕೂಡಿಕೊಂಡು ಹದಿನಾಲ್ಕು ವರುಷಗಳ ವನವಾಸ ಮಿತಿಯು ತುಂಬಲು ಪಂಚಮಿ ದಿವಸದಲ್ಲಿ ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಬಂದು ಆ ಮುನಿಗಳಿಗೆ ಅಭಿವಂದಿಸಿದನು. ತನ್ನ ರಾಜ್ಯದ ಯೋಗಕ್ಷೇಮಗಳನ್ನು ಕೇಳುತ್ತಾ ಅವರನ್ನು ಕುರಿತು, ಭರದ್ವಾಜ ಮುನಿಗಳೇ, ಅಯೋಧ್ಯ ಪಟ್ಟಣದಲ್ಲಿ ಎಲ್ಲವೂ ಸುಭಿಕ್ಷವಾಗಿದೆಯೇ? ಆಧಿವ್ಯಾಧಿಗಳಿಲ್ಲದೆ ಅಲ್ಲಿರುವ ಜನರೆಲ್ಲರೂ ಸುಖದಲ್ಲಿದ್ದಾರೆಯೇ? ನನ್ನ ತಮ್ಮನಾದ ಭರತನು ಚೆನ್ನಾಗಿದ್ದಾನೆಯೇ? ಕೌಸಲ್ಯಾದೇವಿ ಮೊದಲಾದ ನಮ್ಮ ತಾಯಂದಿರುಗಳು ಜೀವದಿಂದ ಇದ್ದಾರೆಯೇ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಭರದ್ವಾಜರು ಮುಗುಳು ನಗೆಯಿಂದ ಶ್ರೀರಾಮನನ್ನು ಕುರಿತು ಹೀಗೆಂದರು: ಶ್ರೀರಾಮ, ನಿನ್ನ ತಮ್ಮನಾದ ಭರತನು ಜಡೆಗಳನ್ನು ಧರಿಸಿಕೊಂಡು ವ್ರತಸ್ಥನಾಗಿ ನಿನ್ನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಿನ್ನ ಬರವನ್ನು ಕಾದುಕೊಂಡಿದ್ದಾನೆ. ಮನೆಯಲ್ಲಿ ಇರುವವರೆಲ್ಲರೂ ಕ್ಷೇಮದಲ್ಲಿದ್ದಾರೆ. ಶ್ರೀರಾಮ, ನಿನ್ನ ತಂದೆಯಾದ ದಶರಥ ರಾಜನ ಆಜ್ಞೆಯನ್ನು ಅತಿಕ್ರಮಿಸಬಾರದೆಂದು ಸಮಸ್ತ ರಾಜ್ಯಾಧಿಪತ್ಯವನ್ನು ಭೋಗಗಳನ್ನು ಬಿಟ್ಟು ದೈವಗತಿಯಿಂದ ಸ್ವರ್ಗಲೋಕದಿಂದ ಬಂದ ದೇವೇಂದ್ರನಂತೆ ಪಾದಚಾರಿಯಾಗಿ ಜಡೆಗಳನ್ನು ಧರಿಸಿಕೊಂಡು ಸೀತಾ ಲಕ್ಷ್ಮಣ ಸಮೇತನಾಗಿ ವನಕ್ಕೆ ಹೋಗಿ ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ವನವಾಸವನ್ನು ಮುಗಿಸಿದ್ದೀಯೆ. ಸುಖವಾಗಿ ಹಿಂತಿರುಗಿ ಬಂದ ನಿನ್ನನ್ನು ಕಂಡು ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಶ್ರೀರಾಮ, ನಿನಗೆ ವನವಾಸದಲ್ಲಿ ಸಂಭವಿಸಿದ ಸುಖ ದುಃಖಾದಿಗಳನ್ನು ನನ್ನ ತಪಸ್ಸಾಮರ್ಥ್ಯದಿಂದ ತಿಳಿದೆನು. ನೀನು ಜನಸ್ಥಾನದಲ್ಲಿದ್ದ ರಾಕ್ಷಸರೊಡನೆ ಯುದ್ಧವನ್ನು ಮಾಡಿ ಸಮಸ್ತ ರಾಕ್ಷಸರನ್ನು ಸಂಹರಿಸಿ ತಪಸ್ವಿಗಳಾದ ಬ್ರಾಹ್ಮಣೋತ್ತಮರನ್ನು ಪರಿಪಾಲಿಸಿದೆ. ಆ ಜನಸ್ಥಾನದಿಂದ ರಾವಣನು ಸೀತಾದೇವಿಯನ್ನು ಕದ್ದುಕೊಂಡು ಹೋದನು. ನೀನು ಆತನಿಗೆ ಸಹಾಯವಾಗಿ ಮಾಯಾ ಮೃಗರೂಪವಾಗಿ ಬಂದ ಮಾರೀಚನನ್ನು ಕೊಂದೆ. ಆಮೇಲೆ ಕಬಂಧನನ್ನು ಕೊಂದು ಪಂಪಾ ತೀರಕ್ಕೆ ಹೋಗಿ ಸುಗ್ರೀವನೊಡನೆ ಸ್ನೇಹವನ್ನು ಮಾಡಿಕೊಂಡು ವಾಲಿಯನ್ನು ಕೊಂದೆ. ಆಮೇಲೆ ಸೀತಾದೇವಿಯನ್ನು ಅರಸಿಕೊಂಡು ಹೋಗಲು ಹನುಮಂತನು ಸಮುದ್ರವನ್ನು ದಾಟಿ ಲಂಕಾ ಪಟ್ಟಣದಲ್ಲಿ ಸೀತಾದೇವಿಯನ್ನು ಕಂಡು ಬಂದನು. ನಳನ ಕೈಯಿಂದ ಸೇತುವೆಯನ್ನು ಕಟ್ಟಿಸಿ ಸಮಸ್ತ ಕಪಿಸೇನೆಯ ಸಹಿತವಾಗಿ ಆ ಸೇತುವೆಯ ಮೇಲೆ ಸಮುದ್ರವನ್ನು ದಾಟಿ ಕಪಿಗಳಿಂದ ಲಂಕಾ ಪಟ್ಟಣವನ್ನು ನಾಶ ಮಾಡಿಸಿ ದೇವಕಂಟಕನಾದ ರಾವಣನನ್ನು ಪುತ್ರ ಮಿತ್ರ ಬಾಂಧವ ಸಮೇತನನ್ನಾಗಿ ಲೋಕಾಂತರಕ್ಕೆ ಕಳುಹಿಸಿ ಜಯವನ್ನು ಗಳಿಸಿದೆ.
ಈ ವೃತ್ತಾಂತವೆಲ್ಲವನ್ನು ನನ್ನ ತಪೋ ಮಹಿಮೆಯಿಂದ ತಿಳಿದು ನಿನ್ನಲ್ಲಿ ಸುಪ್ರೀತನಾದೆನು. ಈಗ ನಾನು ಮಾಡುವ ಅತಿಥಿ ಸತ್ಕಾರವನ್ನು ಅಂಗೀಕರಿಸಿ ಈ ರಾತ್ರಿ ಇಲ್ಲಿದ್ದು ನಾಳೆ ಪ್ರಾತಃ ಕಾಲದಲ್ಲಿ ತೆರಳಿ ನಿನ್ನ ಅಯೋಧ್ಯ ಪಟ್ಟಣಕ್ಕೆ ಹೋಗು ಎಂದು ಪ್ರೀತಿಪೂರ್ವಕವಾಗಿ ಹೇಳಿದರು. ಆ ಮಾತನ್ನು ಕೇಳಿ ಶ್ರೀರಾಮನು ಮಹಾಪ್ರಸಾದವೆಂದು ಆ ಮುನೀಶ್ವರನ ಆಜ್ಞೆಯನ್ನು ಶಿರಸಾ ವಹಿಸಿ, ಈ ಹೊತ್ತು ನಿಮ್ಮ ಸನ್ನಿಧಾನದಲ್ಲಿದ್ದು ನಾಳೆ ಪ್ರಾತಃ ಕಾಲದಲ್ಲಿ ಅಪ್ಪಣೆ ಪಡೆದು ಹೋಗುತ್ತೇನೆ. ನನ್ನೊಡನೆ ಬಂದ ಸುಗ್ರೀವ ವಿಭೀಷಣಾದಿಗಳು ಸಮಸ್ತ ಸೇನೆಯು ಯುದ್ಧವನ್ನು ಮಾಡಿ ಶತ್ರುಗಳಿಂದ ಬಹು ಕಂಗೆಟ್ಟು ಬಂದಿದ್ದಾರೆ. ಆದ್ದರಿಂದ ನಿಮ್ಮ ಆಶ್ರಮದಿಂದ ಅಯೋಧ್ಯ ಪಟ್ಟಣಕ್ಕೆ ಹೋಗುವ ಇಕ್ಕೆಲದಲ್ಲಿಯೂ ಇರುವ ವೃಕ್ಷಗಳೆಲ್ಲವೂ ಫಲವತ್ತಾಗುವ ಹಾಗೆ ಮಾಡಿ ನಮ್ಮನ್ನು ಅನುಗ್ರಹಿಸಿರಿ ಎಂದನು. ಆ ಮಾತನ್ನು ಕೇಳಿ ಭರದ್ವಾಜನು ಹಾಗೆಯೇ ಆಗಲಿ ಎಂದು ನುಡಿಯಲು ಅಲ್ಲಿದ್ದ ವೃಕ್ಷಗಳೆಲ್ಲವೂ ಸ್ವರ್ಗಲೋಕದಲ್ಲಿರುವ ಕಲ್ಪ ವೃಕ್ಷಗಳಂತೆ ಪೂರ್ಣವಾದ ಫಲ ಪುಷ್ಪಗಳ ಭಾರದಿಂದ ಬಗ್ಗಿ ನೆಲವನ್ನು ಸೋಕುತ್ತಿದ್ದವು. ಮೊದಲೆಂದೂ ಫಲವಿಲ್ಲದಿದ್ದ ವೃಕ್ಷಗಳೆಲ್ಲವೂ ಫಲವತ್ತಾದವು. ಒಣಗಿದ ಮರಗಳೆಲ್ಲವೂ ಚಿಗುರಿ ಪುಷ್ಪಿತವಾಗಿ ಪುಷ್ಪರಸವನ್ನು ಕರೆಯುತ್ತಿದ್ದವು. ಆಗ ಶ್ರೀರಾಮನೊಡನೆ ಬಂದ ಕಪಿನಾಯಕರು ಪುಟ್ ಪುಷ್ಪಿತಾದಿ ಫಲಿತವಾದ ಆ ವೃಕ್ಷಜಾತಿಗಳನ್ನು ಕಂಡು ಅತ್ಯಂತ ಹರ್ಷಪಟ್ಟು ತಮ್ಮ ಮನಸ್ಸು ಬಂದಂತೆ ಪುಷ್ಪಗಳನ್ನು ಮುಡಿದುಕೊಂಡು ಫಲಗಳನ್ನು ಆಸ್ವಾದಿಸಿಕೊಂಡು ಸಂತುಷ್ಟ ಚಿತ್ತರಾಗಿದ್ದರು. ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸುಗ್ರೀವ ವಿಭೀಷಣಾದಿಗಳನ್ನು ಕೂಡಿಕೊಂಡು ಸಮಸ್ತ ಕಪಿಸೇನೆಯ ಸಹಿತವಾಗಿ ಆ ವನದಲ್ಲಿ ಭರದ್ವಾಜ ಮುನೀಶ್ವರನಿಂದ ಸತ್ಕಾರವನ್ನು ಪಡೆದು ಸುಖವಾಗಿ ಆ ರಾತ್ರಿಯನ್ನು ಕಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.